ಹೊಸದುರ್ಗ ಪಟ್ಟಣದ ಶ್ರೀ ಸದ್ಗುರು ಸೇವಾಶ್ರಮದಲ್ಲಿ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸುಸ್ಥಿರ ಆರೋಗ್ಯ ಸಂಕಲ್ಪ ಶಿಬಿರವು ಆಶ್ರಮದ ಗುರುಗಳಾದ ಪರಮ ಪೂಜ್ಯ ಶ್ರೀ ಶ್ರೀಕಾಂತ ಸ್ವಾಮಿಗಳವರ ಕೃಪಾಶೀರ್ವಾದದೊಂದಿಗೆ ಭದ್ರಾವತಿಯ ಮನೋಚಿಕಿತ್ಸಕರು, ನ್ಯಾಚುರೋಪತಿ ಹಾಗೂ ಆಹಾರ ತಜ್ಞರಾದ ಶ್ರೀಯುತ ವಾಸುದೇವ್ ಪ್ರಸಾದ್ ರವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು. ಹಾಗೂ ಈ ಕಾರ್ಯಕ್ರಮವನ್ನ ಸ್ಟಾರ್ ಹೆಲ್ತ್ನ ಆರೋಗ್ಯ ವಿಮಾ ಪ್ರತಿನಿಧಿಯಾದಂತಹ MV Arun Kumar ಅವರು ಆಯೋಜಿಸಿದ್ರು.
ಸೊ ನಾವು ಎಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ ಅಲ್ಲಿಗೆ ಹೋಗಲ್ಲ. ಎಲ್ಲಿಗೆ ಹೋಗ್ಬೇಕಿತ್ತು ಅಲ್ಲಿಗೆ ಹೋಗ್ತೀವಿ. ನೋಡಿ, ಎಲ್ಲ ಸ್ಪಿರಿಚುವಲ್ ಕರ್ಕೊಂಡು ಹೋಗ್ತಾ ಇದೆ. ನನ್ನ ಆಸ್ಪೆಕ್ಟ್ ಸ್ಪಿರಿಚುವಲ್ ಇಂದ ಆಮೇಲೆ ಕನೆಕ್ಟ್ ಮಾಡ್ತೀನಿ. ಬಟ್ ಈಗ ಅಲ್ಲ, ನಮ್ಮ ಆರೋಗ್ಯ ನಮ್ಮ ಕೈಲಿ ಎಂಬುದು ಸಾಮಾನ್ಯ ನಂಬಿಕೆ ಅಥವಾ ನೀವು ಅಲ್ಲಿಗೆ ಹೋದ್ರಿ, ಸಾರಿ, ಆ ಪಾಯಿಂಟ್ ಅಲ್ಲ, ವಾಟ್ಸಪ್ ಪಾಯಿಂಟ್ ಸರ್, ಇದು WhatsApp question sir, WhatsApp questions. Okay, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಎಂಬುದು ಸಾಮಾನ್ಯ ನಂಬಿಕೆ ಅಥವಾ ನಿಜವೇ? ಎಷ್ಟು ಜನ ಹೇಳ್ತೀರಾ ನಮ್ಮ ಆರೋಗ್ಯ ನಮ್ಮ ಕೈಲಿದೆ ಅಂತ? ಆನೆಸ್ಟ್ ಆಗಿ, ಸಾರಿ, ಕಾನ್ಸೆಪ್ಟ್ ಬೇಡ, ಆನೆಸ್ಟ್ ಆಗಿ ಹೇಳಿ ನನ್ನ ಆರೋಗ್ಯ ನನ್ನ ಕೈಲಿದೆ ಅಂತ. ರಾಜಸ್ಥಾನಕ್ಕೆ ಹೋದ್ವಿ, ಗುಜರಾತ್ ಹೋದ್ವಿ, ಅಲ್ಲಿ ಹೋದಾಗ ಸಾರಲ್ಲಿ ಸ್ವೀಟ್ ಇರುತ್ತೆ, enjoy it, don't complaint it. ಯಾಕೆ ಕಂಪ್ಲೇಂಟ್ ಮಾಡಿದ್ರೆ ತಿನ್ಬೇಡ, ಕಂಪ್ಲೇಂಟ್ ಮಾಡು ತಿಂದ್ರೆ ನಿಮ್ ಬಾಡಿ ಹುಷಾರಾಗುತ್ತೆ. Yes or no? ಅವ್ರು ಇಲ್ಲಿ ಬಂದ್ರು, ಅವ್ರ ಮನೇಲಿ ಅವ್ರು ತಿನ್ಕೊಳ್ಳಿ, ನಮ್ಮ ಮನೆಗೆ ಬಂದಿದ್ದಾರೆ, ಸೊಪ್ಪಿನ ಸಾರು ಮಾಡಿದ್ವಿ, ಹೆಂಗಿದ್ರು ತಿನ್ಬೇಕು.
ಈ ವೇಳೆ ಡಾಕ್ಟರ್ ವಾಸುದೇವ್ ಪ್ರಸಾದ್ ರವರು ಶಿಬಿರಾರ್ಥಿಗಳಿಗೆ ಆರೋಗ್ಯದ ಬಗ್ಗೆ ಇರಬೇಕಾದ ಸರಿಯಾದ ಜ್ಞಾನ ಮತ್ತು ತಪ್ಪು ಕಲ್ಪನೆಗಳು ಹಾಗೂ ಗೊಂದಲಗಳ ಕುರಿತು ಸ್ಪಷ್ಟ ಮಾಹಿತಿ ನೀಡಿದರು. ನಮ್ಮ ದೇಹ, ಮನಸ್ಸು ಮತ್ತು ಆರೋಗ್ಯದ ನಡುವಿನ ಸಂಬಂಧ ಮತ್ತು ಭವಿಷ್ಯದ ಆರೋಗ್ಯದ ಸಮಸ್ಯೆಗಳನ್ನು ನಾವು ಈಗ ಹೇಗೆ ಕಂಡುಹಿಡಿಯಬಹುದು ಹಾಗೂ ಸಮಸ್ಯೆ ಬರದಂತೆ ಕಾಳಜಿ ವಹಿಸುವುದು ಹೇಗೆ ಎಂಬಂತಹ ಹಲವು ಪ್ರಶ್ನೆಗಳಿಗೆ ಉತ್ತಮ ಮಾಹಿತಿಗಳನ್ನೊಳಗೊಂಡ ಪ್ರಯೋಗ ಹಾಗೂ ಪ್ರಾತ್ಯಕ್ಷಿಕೆಯ ಮೂಲಕ ಉತ್ತರ ಕಂಡುಕೊಳ್ಳುವಂತಹ ಅತ್ಯುತ್ತಮ ಕಾರ್ಯಾಗಾರವನ್ನು ನಡೆಸಿಕೊಟ್ರು.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಾಸುದೇವ್ ಪ್ರಸಾದ್ ಅಂತ, ಮೂಲ ಭದ್ರಾವತಿಯವರು. ಇವತ್ತು ನಾವು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ನಾನು ಬೇಸಿಕಲಿ ಬಂದ್ಬಿಟ್ಟು ನ್ಯಾಚುರೋಪತ್ ಆ್ಯಂಡ್ ಸೈಕಾಲಜಿಸ್ಟು. ಆರೋಗ್ಯದ ಬಗ್ಗೆ ಜ್ಞಾನ ಮತ್ತು ಇರುವಂತಹ ಬಹಳ ಮಿತ್ಸ್ ಕಾನ್ಸೆಪ್ಟ್ಸ್ ಏನಿದೆ, ಗೊಂದಲಗಳು, ಅದನ್ನು ನಾವು ಇಲ್ಲಿ ಒಂದು ಕಾರ್ಯಾಗಾರದಲ್ಲಿ ಕ್ಲಿಯರ್ ಮಾಡ್ತೀವಿ. ಪ್ರಾಬ್ಲಮ್ಸು, ಅವ್ರಿಗಿರುವಂಥ ಡೌಟ್ಸ್ನ ಎಲ್ಲ ಕ್ಲಿಯರ್ ಮಾಡಿ ಸರಿಯಾದ ರೂಟ್ನ ತೋರಿಸ್ಕೊಡ್ತೀವಿ. ಇದರಿಂದ ಅವ್ರ ಜೀವನ ಸುಗಮವಾಗಿರುತ್ತೆ. ಅವರಿಗೆಲ್ಲ ಕನ್ಫ್ಯೂಷನ್ಸ್ ಇರುತ್ತೆ, ಅಲ್ಲಿ ಹೀಗೆ ಹೇಳ್ತಾರೆ, ಇಲ್ಲಿ ಹೀಗೆ ಹೇಳ್ತಾರೆ, ನಾವೇನು ಮಾಡೋದು ಅಂತ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋ ಗೊಂದಲ ಇರುತ್ತೆ. ಸೊ ನಮ್ಮ ಶಿಬಿರದಲ್ಲಿ ನೀವಂದರೆ ಏನು, ನಿಮ್ಮ ಶರೀರ ಏನು, ನೀವೇನು ಮಾಡಬೇಕು, ಪ್ರಸ್ತುತ ದಿನಗಳಲ್ಲಿ ಯಾವೆಲ್ಲ ಬದಲಾವಣೆಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನ ಸುಗಮವಾಗಿ ಮಾಡಬಹುದು. ನೀವೆಲ್ಲ ಈಗ ಉದಾಹರಣೆ ಹೇಳ್ತಾರೆ, ನನಗೆ ಅದು ತಿಂದರೆ ಆಗಲ್ಲ, ಇದು ತಿಂದರೆ ಆಗಲ್ಲ, ಆರೋಗ್ಯ ಎಲ್ಲ ಇವತ್ತು ಕಲುಷಿತವಾಗಿದೆ, ನಾವು ಏನು ಮಾಡಬೇಕು ಅಂತಾರೆ. ಇನ್ನು ಕೆಲವರು ನಾವೆಲ್ಲನೂ ಚೆನ್ನಾಗಿ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ, ಆದರೂ ನಮ್ಮ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಸೊ ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇಲ್ಲಿ ಸಿಗುತ್ತೆ. ಒಂದು ಸರ್ಟನ್ ಏಜ್ ಆದಮೇಲೆ ನಮ್ಮ ಜೀವನ ಶೈಲಿ ಹೇಗೆ ಬದಲಾಯಿಸ್ಕೋಬೇಕು, ಚೆನ್ನಾಗಿರೋ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದ ತನಕ ನಾವು ಒಂದು ಕೆಲವೊಂದು ಫಾರ್ಮುಲಾಗಳನ್ನು ಮಾಡಿದ್ದೀವಿ. ಆ ಫಾರ್ಮುಲಾಗಳನ್ನು ನಾವು ಇವರಿಗೆಲ್ಲ ಕೊಡ್ತೀವಿ ನಮ್ಮ ಶಿಬಿರದಲ್ಲಿ ಬಂದಂಥವ್ರಿಗೆ. ಆ ಫಾರ್ಮುಲಾ ಅಪ್ಲೈ ಮಾಡಿದ್ರೆ 100ಕ್ಕೆ 100 ರಿಸಲ್ಟ್ ಗ್ಯಾರಂಟಿ. ಸೊ ಇಲ್ಲಿ ಮೇನ್ ಉದ್ದೇಶ ಬಂದುಬಿಟ್ಟು ಅವ್ರನ್ನ ಇಂಡಿಪೆಂಡೆಂಟಾಗಿ ಮಾಡೋದು, ಅವ್ರಿಗಿರುವಂಥ ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೊಡೋಂಥ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ಕಲ್ಪಿಸಿದ್ದೀವಿ. ಕೆಮಿಕಲ್ ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಆದರೆ ಅದನ್ನ ರೆಡ್ಯೂಸ್ ಮಾಡೋ ಶಕ್ತಿ ನಮಗೆ. ಮೇಡಮ್ ಹೇಳ್ದಂಗೆ ಸೊಪ್ಪು ತರ್ತೀವಿ, ಬಿಸಿನೀರಲ್ಲಿ, ಉಪ್ಪು ನೀರಲ್ಲಿ, ಮೂವಿಂಗ್ ವಾಟರ್ ಅಲ್ಲಿ ವಾಶ್ ಮಾಡ್ತೀವಿ. ಸೇಮ್ ಆ ಥರ ಬಾಳೆಹಣ್ಣು ಬಂದ್ಬಿಟ್ಟು ಸ್ವಲ್ಪ ನೀರಲ್ಲಿ ನೆನೆಸಿಡೋದು, ಇಲ್ಲ ಇದು ಮಾಡೋದು, ಇಲ್ಲ ನಿಮಗೆ ಗೊತ್ತಿರೋ ರೈತರ ಹತ್ರ ತಗೊಳ್ಳೋದು. ಈ ತರ ಮಾಡಿದಾಗ ಬಹುಪಾಲು, ನಿಜ ನೀವು ಹೇಳಿದಲ್ಲ, ಬಹುಪಾಲು ಬಂದ್ಬಿಟ್ಟು ಹೆಣ್ಮಕ್ಳೇ ಕಾರಣ ಆಗಿರ್ತಾರೆ. ಸಿಗೋದೊಂದು ಭಾನುವಾರ ನಮಗೂ ಕೊಡಲ್ವಾ, ಕ್ಯೂ ಹೋಗ್ಬೇಕಾ, ಅಲ್ಲಿ ಮದ್ವೆ ಐತೆ ನಾನು ಒಬ್ಳೆ ಹೋಗ್ಲಾ, ಹಿಂಗೆ ಹೇಳಿ ಹೇಳಿ ಕರ್ಕೊಂಡು ಹೋಗಿರ್ತಾರೆ. ಯಜಮಾನ್ರು ಏನ್ ಮಾಡ್ತಾರೆ, ಏನು ಅನ್ನಲ್ಲ, ಕಾರಣ ಅವ್ರು ಹೇಳಿದ್ರು. ಓಕೆ, ಸೊ ಈಗ ಇವ್ರು ಬರ್ದೇ ಕಾರಣ ಯಾರು ಅಂತ ಬ್ಲೇಮ್ ಮಾಡ್ಲಿ. ಇಲ್ಲಿ ನೋಡಿದ್ರೆ ಹೆಣ್ಮಕ್ಳು ಜಾಸ್ತಿ ಬಂದಿದ್ದಾರೆ. Okay, see every action behind some so many reasons is there. Okay, ಇದನ್ನ ನಾವು ಅಂತೀವಿ ಜನರೇಟಿವ್ ಸ್ಕೇಲ್ ಅಂತ. ಏನಂತೀವಿ? ಇದನ್ನ ನಾವು ಅಂತೀವಿ ಡಿಜನರೇಟಿವ್ ಸ್ಕೇಲ್ ಅಂತ. ಏನಂತೀವಿ? ಇಲ್ಲಿ ನಿಮ್ದು ಗ್ರೋತ್ ಸ್ಕೇಲ್ ಇರುತ್ತೆ, ಇಲ್ಲಿ ನಿಮ್ದು ಡೌನ್ ಸ್ಕೇಲ್ ಇರುತ್ತೆ. ಅರ್ಥ ಆಗ್ತಿದೆ? ಈ ಗ್ರೋತ್ ಸ್ಕೇಲ್ ಅಲ್ಲಿ ನಿಮಗೆ ಕ್ಲೀನಾಗಿ ಕೇಳಿಸ್ಕೊಳ್ಳಿ, ಈ ಗ್ರೋತ್ ಸ್ಕೇಲ್ ಅಲ್ಲಿ ನಿಮಗೆ ನಿದ್ದೆ ಮಾಡಿದ್ರ ನೋ ಮ್ಯಾಟರ್, ನಿದ್ದೆ ಮಾಡಿಲ್ವಾ ನೋ ಮ್ಯಾಟರ್, ಉಪವಾಸ ಇದೀರಾ ನೋ ಮ್ಯಾಟರ್, ಉಪವಾಸ ಇಲ್ವಾ ನೋ ಮ್ಯಾಟರ್, ಒಳ್ಳೆ ತಿಂದ್ರ ನೋ ಮ್ಯಾಟರ್, ಕೆಟ್ಟ ತಿಂದ್ರ ನೋ ಮ್ಯಾಟರ್, ನೆಂದ್ರ ನೋ ಮ್ಯಾಟರ್, ನೆಂದಿಲ್ವಾ ನೋ ಮ್ಯಾಟರ್, ಬಿಸಿಲಲ್ಲಿದ್ದೀರಾ ಮ್ಯಾಟರ್ ನೋ ಮ್ಯಾಟರ್, ಯಾವುದು ಮ್ಯಾಟರ್ ಆಗಲ್ಲ. ಇಲ್ಲಿವರೆಗೂ ಹಲೋ ಸರ್ ಬಂದ್ವಿ, ಎಲ್ಲಾ ಪ್ರಶ್ನೆ ಉತ್ತರ ಇಲ್ಲೇ ಬರುತ್ತೆ. ಇಲ್ಲಿಂದ ಶುರು ಆಗುತ್ತೆ 50 ಕ್ರಾಸ್ ಆಗ್ತಿದ್ದಂಗೆನೆ. ಆದ್ರೆ ಇದು ನಾನು 100 ಮಾನದಂಡ ತಗೊಂಡೆ. ನೀವ್ ಹೇಳಿದ್ 60 to 70 ಅಂತಂದಾಗ ಏನಾಯ್ತು? 35 ಏಜ್. ಹಲೋ, ಬಹಳ ಇಂಪಾರ್ಟೆಂಟ್ ಕೇಳಿಸ್ಕೊಳ್ಳಿ. ಇಲ್ಲಿ 35 ಬಂತು. ಇದು ಓಲ್ಡ್ ಜನರೇಷನ್ ಅವರು ಇದೀವಿ, ಈ ಜನರೇಷನ್ ಅವರು ಇದೀವಿ. ಈಗ ಇವ್ರಿಗೆ 50 ಕಾಣಿಸಿ ಸಿಂಪ್ಟಮ್ಸ್ ಇವರಿಗೆ ಕಾಣಿಸುತ್ತೆ ವಿತ್ ದತ್ತಾಂಶ, ಯಾವ್ದು ನಾನು ನಾಟಕೀಯವಾಗಿ ನಿಮಗೆ ಹಿಪ್ನಟೈಸ್ ಮಾಡಿಲ್ಲ. ಸೊ 35 ವರ್ಷಕ್ಕೆ ನೀವು ಯೋಚನೆ ಮಾಡಿ ನೋಡಿ, ಇಲ್ಲಿ 35, 30 ದಾಟಿ ಇಲ್ಲ 35 ಮೇಲೆ ಪಾಸ್ ಆಗಿರೋರು ಯಾರು ಇದ್ದೀರಾ? ಇಲ್ಲ 40 ಒಳಗಿದ್ದವ್ರು ನೋಡಿ, ನಿಮ್ಮೆಲ್ಲ ಸಿಂಪ್ಟಮ್ಸ್ ಇಲ್ಲಿಂದ ಶುರು ಆಗಿದೆ. ಆಯ್ತೋ ಇಲ್ಲ? If you have some good BP ಇಲ್ಲ, ಶುಗರ್ ಇಲ್ಲ, ಹಲೋ, BP ಇಲ್ಲ, ಶುಗರ್ ಇಲ್ಲ, 75 ವರ್ಷ ಜೀವನ ಸಂತೋಷವಾಗಿದೆಯೋ ಇಲ್ವಾ? ಎಕ್ಸಾಕ್ಟ್ಲಿ. ಅಲ್ಲಿಗೆ ಆನ್ಸರ್ is consider, answer consider ಆಯ್ತಾ? ಮಕ್ಳೇನೋ ಅಂದ್ರು ಮನೆಯಿಂದ ಹೊರಗಡೆ, ಹಿಂಗೆ ಎಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಕೊನೆಗೆ ಉಳಿದಿದ್ದೇನು? ಇದ ಲೈಫು. ಅದು ಮಧ್ಯದಲ್ಲೇ ಇರೋದು ಲೈಫು. ನಾವೇನ್ ಮಾಡಿದ್ವಿ? ಬೇಗ ರಿಲೇಶನ್ಶಿಪ್ ಮಾಡ್ಬಿಟ್ವಿ. ಬಟ್ ಬ್ಲಾಕ್ ಮಾಡಿದ್ಮೇಲೆ ಹೊಡೆತ ಬಿದ್ದಿದ್ದೆ ಯಾರಿಗೆ? ಮರಕ್ಕೆ. ಮರಕ್ಕೆ ಅದನ್ನು ಗೊತ್ತಿದೆ ನಾನು ಮಾಡ್ತಿರೋ ಸರಿ ಅಂತ, ಬಟ್ ಹತ್ತಿರೋದು ತಪ್ಪು. ಇದೆಲ್ಲ ಇದ್ದಿದ್ದಕ್ಕೆ ಅವನು ಮರ ಆಗಿದ್ದು. ನಿಜನ ಸುಳ್ಳ? ಇನ್ನು ಕೊಂಬೆ ಎಕ್ಸ್ಟೆನ್ಷನ್ ಮಾಡ್ಬೇಕು ಹೊರತು ಕಮ್ಮಿ ಮಾಡಬಾರ್ದು. ಕಮ್ಮಿ ಮಾಡಿದ್ರೆ ಏನಾಗುತ್ತೆ? ಮರಕ್ಕೆ ಲಾಸು.
ಶಿಬಿರದಲ್ಲಿ ಭಾಗವಹಿಸಿದ್ದ ಶಿಬಿರಾರ್ಥಿಗಳೊಡನೆ ಸುದೀರ್ಘ ಸಂವಾದ ಹಾಗೂ ಸಮಾಲೋಚನೆ ನಡೆಸಿ ಬಳಿಕ ನಲಿ ಕಲಿ ಎಂಬ ಧ್ಯೇಯದೊಂದಿಗೆ ಶಿಬಿರಾರ್ಥಿಗಳಿಗಾಗಿ ವಿವಿಧ ಬಗೆಯ ಆಟ ಹಾಗೂ ಚಟುವಟಿಕೆಗಳನ್ನು ಆಯೋಜಿಸಿ ಅವರಿಗೆ ಮನೋರಂಜನೆಯೊಂದಿಗೆ ಅದರ ಹಿಂದಿರುವ ಜೀವನದ ಹಾಗೂ ಆರೋಗ್ಯದ ಪಾಠವನ್ನ ಮನಗಾಣಿಸಿದರು.
Purple, purple, pink, green, green, pink, pink. Out. Out. ಓ, ಒಂದ್ ವಿಕೆಟ್ ಬಿತ್ತು.
Green, pink, purple, pink, green, purple,
Out, out, out. ಬನ್ನಿ ಬನ್ನಿ ಬನ್ನಿ.
green, pink, pink, purple,
Out. ಬನ್ನಿ.
green, pink, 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 green, green, pink, purple, purple, green, pink.
3,
4,
4, 5. Very good, very good, very good. ಬರ್ಲೆ ಬರ್ಲೆ ಬರ್ಲೆ. 1. ತಿರ್ಕೊಳ್ಳಿ ತಿರ್ಕೊಳ್ಳಿ ಈಗ.
2, 3, 4.
ಎತ್ತರ ಎತ್ತರ.
ಸ್ಟಾರ್ಟ್. ಇದು ಪ್ಲೇಸ್ ಇದು ಮತ್ತೊಂದ್ಸಲ ಟಚ್ ಆದ್ರೆ ಔಟು. ರೆಡಿ ಗೋ. ಹಾ, ಟಚ್ ಆಗ್ಬಾರ್ದು, ಟಚ್ ಆಗ್ಬಾರ್ದು.
2, 3, 4. ಸ್ವಲ್ಪ ಐತಿದೆ, ಸ್ವಲ್ಪ ಐತಿದೆ, ಸ್ವಲ್ಪ ಐತಿದೆ. ಇನ್ನೆರಡು, ಇನ್ನೆರಡಾದ್ರೆ ವಿನ್ನು, ಇನ್ನೆರಡಾದ್ರೆ ವಿನ್ನು.
ಟಚ್ ಆಗ್ಬಾರ್ದು, ಟಚ್ ಆಗ್ಬಾರ್ದು.
ತುಂಬಾ ಚೆನ್ನಾಗಿ.
ಇನ್ನು ಈ ವಿಶಿಷ್ಟವಾದ ಆರೋಗ್ಯ ಸಂಕಲ್ಪ ಶಿಬಿರ ಕಾರ್ಯಾಗಾರದಲ್ಲಿ ಆಶ್ರಮದ ಧರ್ಮಾಧಿಕಾರಿಗಳಾದ ಶ್ರೀಯುತ ಡಿಎಂ ರಘುನಾಥ್, ಆಶ್ರಮದ ಉಪಾಧ್ಯಕ್ಷರಾದಂತಹ ಶ್ರೀಯುತ ಎಂಕೆ ಪ್ರಕಾಶ್, ಟ್ರಸ್ಟಿಗಳಾದಂತಹ ಶ್ರೀಮತಿ ನಾಗಮಣಿ ಲಕ್ಷ್ಮಣ್ ರವರು ಸೇರಿದಂತೆ ಹಲವು ಶಿಬಿರಾರ್ಥಿಗಳು ಭಾಗವಹಿಸಿದ್ರು.